ನಮಸ್ಕಾರ, ನಾನು ನಿಮ್ಮ ತುಕಾಲಿ ಸಂತು ಬಿಗ್ ಬಾಸ್. ಏನಪ್ಪ ವಿಚಾರ ಅಂದ್ರೆ, ನಮ್ಮ ಒಳಂಗೆ ಚಿತ್ರದಲ್ಲಿ ನಮ್ಮ ಕುಮಾರ್ ನಾಯ್ಕ ಅಣ್ಣನವರು, ನಮ್ಮ ಶ್ರವಣೂರವರು, ನಮ್ಮೂರು ಅವರು ಅಂಬರೀಷ್ ಅಣ್ಣಂದು ವರ್ಷ ವರ್ಷ ಒಂದು ಹೊಸ ಹೊಸ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾರೆ.
हाँ उमेश.
ಅಣ್ಣ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣನ ಪಕ್ಕ ಅಭಿಮಾನಿ, ಕಟ್ಟ ಅಭಿಮಾನಿ ನಮ್ಮ ಕುಮಾರ್ ನಾಯ್ಕ ಅಣ್ಣ, ಈ ಎಲ್ಲ ಸೇರವ್ರೆ.
हाँ हाँ ಏನು
ಇವತ್ತು ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಕ್ಯಾಲೆಂಡರ್ನ ನಮ್ಮ ಅಂಬರೀಷ್ ಅಣ್ಣಂದು ರೆಡಿ ಮಾಡ್ಕೊಂಡ್ಬಂದು ಅಂಬರೀಷ್ ಅಣ್ಣನ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾವ್ರೆ.
सबको उतना है. हाँ, वो पाँच हो दस हो ना उनको वो वही है, एक एक रूम खाली हुआ ना.
ಈ ಕ್ಯಾಲೆಂಡ್ರು ಹೇಗಿದೆ ಏನಂತ ನನಗೂ ಕ್ಯೂರಿಯಾಸಿಟಿ ಆಗ್ತೈತೆ, ಈ ಕ್ಯಾಲೆಂಡರ್ ಹೆಂಗ್ ಮಾಡ್ಸಿರ್ಬೋದು ಅಂತ. ನಮ್ಮ ಅಂಬರೀಷ್ ಅಣ್ಣನ ಅಭಿಮಾನಿಗಳೆಲ್ಲ ಇದಾರೆ ಇಲ್ಲಿ. ಅಣ್ಣ thank you, ಭಾರಿ ಖುಷಿ ಆಯ್ತು. ನಾನು ಅಂಬರೀಷ್ ಅಣ್ಣನ ಅಭಿಮಾನಿ, ಪಕ್ಕಾ ಅಭಿಮಾನಿ. ನಾನು ಹೋದ್ ಕಡೆಯಲ್ಲ ಅಂಬರೀಷ್ ಅಣ್ಣನ ಮಿಮಿಕ್ರಿ ಮಾಡೇ ಮಾಡ್ತಾ ಇರ್ತೀನಿ ನಾನು. ಓಪನ್ ಮಾಡ್ತೀನಿ.
ಫೋನ್ ಲಾಕ್ ಆಯ್ತಿದೆ ಯಾರ್ದು.
ಒಂದೊಂದು ತಿಂಗಳದ್ದು ಓಪನ್ ಮಾಡೋಣ.
ಸೂಪರ್ ಅಣ್ಣ, ಇಟ್ಕೊಳ್ಳೋಣ.
ಎಲ್ಲರ ಕೈಲೂ ಒಂದೊಂದು ಕೊಡಿ, ಒಂದೊಂದು ಮಂತ್ ಓಪನ್ ಮಾಡಿ.
ಸೂಪರ್ ಸೂಪರು ಅಣ್ಣ, ಇಟ್ಕೊಳ್ಳೋಣ.
ಎಲ್ಲರೂ ಹಾಂ
ಬನ್ನಿ ಅಣ್ಣ, ಶಿವಣ್ಣ ಬನ್ನಿ.
ಹಾಂ
ಅಲ್ಲ, ಅಣ್ಣಗೊಂದು ಕೊಡಿ, ನಮ್ಮ ಶಿವರಾಮಣ್ಣಗೆ.
ಒಂದೊಂದು ಮಂತ್ ಚೇಂಜ್ ಮಾಡಿ. ಪರವಾಗಿಲ್ಲ, ಹಂಗೆ ಕೊಡಿ, ಪರವಾಗಿಲ್ಲ.
ಹಾಂ, ಅಣ್ಣಗೊಂದು ಕೊಡಿ, ಅಣ್ಣಗೊಂದು ಕೊಡಿ, ಕೊಡಿ ಕೊಡಿ ಅಣ್ಣ.
ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ ಸುಮ್ಮನೆ, ಇಟ್ಕೊಳ್ಳಿ ಇಟ್ಕೊಳ್ಳಿ. ಅಣ್ಣ, ಒಂದೊಂದು ಮಂತ್
ಜುಲೈ, ಇದು ಜನವರಿ ಅಲ್ವಾ?
ಜನವರಿ ಒಬ್ಬೊಬ್ರದ್ದು ಒಂದೊಂದು ತಿಂಗಳು.
ಏ ಅಣ್ಣ, ಅದ್ದೂರಿ.
ಅಲ್ಲ, ಪರವಾಗಿಲ್ಲ ಬಿಡಿ, ಕ್ಯಾಲೆಂಡರ್ ಇದೆ.
ಈ ಒಂದು ಸಂಭ್ರಮ ದೊಡ್ಡ
ಸರ್ ಎಲ್ಲ ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್.
ವಿಶ್ವಕೊಪ್ಪ ಡಾಕ್ಟರ್ ಅಂಬರೀಷ್ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ ಅಂಬರೀಷ್ ಅಣ್ಣಂಗೋಸ್ಕರ. ಅಂಬರೀಷ್ ಸಾಂಸ್ಕೃತಿಕ ಕಲಾ ಅಕಾಡೆಮಿ ಟ್ರಸ್ಟ್, ತುಂಬಾ ದೊಡ್ಡ ಸಂಸ್ಥೆ ಇದು. ಒಳ್ಳೇದಾಗ್ಲಿ. ಒಂದೊಂದು ತಿಂಗಳದು ಓಪನ್ ನೋಡೋಣ, ಮಾಡಿ ನೋಡೋಣ ಏನೇನಿದೆ ಅಂತ.
ಹ್ಮ್
ಏ ನಿಜವಾಗ್ಲೂ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣನ ಅಂಬರೀಷ್ ಅಣ್ಣನ ಮರೆಯಂಗೇ ಇಲ್ಲ.
ಅಣ್ಣ ಪ್ರತಿದಿನ ಸ್ಟೇಟಸ್ ಹಾಕ್ತಾ ಇರ್ತಾರೆ ಸರ್.
ನಿಜವಾಗ್ಲೂ ನೋಡಿ ಹೆಂಗಿದೆ ಅಂತ, ಅದ್ಭುತವಾಗಿದೆ
ಈ ವಿಷ ಈ ವಿಷಯದಲ್ಲಿ ನಾವೊಂದ್ ಎರಡು ಮಾತು ಹೇಳ್ತೀವಿ. ಕುಮಾರ್ ನಾಯ್ಕ ಅವರು ಸ್ಟೇಟಸ್ ಅಲ್ಲಿ
ಅಣ್ಣ. ಒಂದೇ ಒಂದು ನಿಮಿಷ ಇದು ನಾನೆಲ್ಲ ಹೇಳಿದ್ಮೇಲೆ
ಹಾ.
ಇದು ಆಪದ್ ಬಾಂಧವ, ಅಭಿಮಾನಿಗಳ ಅಭಿಮಾನಿ, ಭಾರಿ ಖುಷಿ ಆಗ್ತೈತೆ. ಅಜಾತ ಶತ್ರು, ಒಂಟಿ ಸಲಗ. ಇದು ಮತ್ತೆ ಉಲ್ಟಾ ಹೋಗುತ್ತಾ ಇದು?
ಹಾಂ
ಮತ್ತೆ
ಹಾ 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 ಜುಲೈಲಿ
ಆರು ತಿಂಗಳಿಗೆ ಆರು ತಿಂಗಳು.
ಹಾಂ.
ಅಭಿನವ ಸೂರ್ಯ, ಸಾಹಸ ಹುಲಿ, ದೇವಮಾನವ, ಸ್ನೇಹಜೀವಿ, ಮಂಡ್ಯದ ಗಂಡು, ವಿಶ್ವಕೋಪ ಡಾಕ್ಟರ್ ಅಂಬರೀಷ್, ಕಲಾ ಸಾರ್ವಭೌಮ. ಅಣ್ಣ, ನಿಜಕ್ಕೂ ನಿಮ್ಮ ದೊಡ್ಡ ಸಾಧನೆ. ನಾನು ಅಂಬರೀಷ್ ಅಣ್ಣನ ಪಕ್ಕ ಅಭಿಮಾನಿ, ಪಕ್ಕ ಅಭಿಮಾನಿ. ನಿಜವಾಗ್ಲೂ ಇದೆಲ್ಲ ನೋಡಿದ್ರೆ ಭಾರಿ ಖುಷಿ ಆಗುತ್ತಣ್ಣ. ಆಲ್ the best ಅಣ್ಣ, ಒಳ್ಳೇದಾಗ್ಲಿ ಅಣ್ಣ. ಇನ್ನೂ ತುಂಬ ದೊಡ್ಡ ಮಟ್ಟಕ್ಕೆ ಮಾಡ್ರಿ, ಇನ್ನೂ ಒಳ್ಳೇದಾಗಲಿ.
ಆ ರೂಮ್ಗೆ ಆರ್ಯ ರೂಮ್ ಅಂತಾನೆ ಹಾಕ್ಬಿಡ್ತೀನಿ
ನೋಡಿ, ಅಭಿಮಾನ ಅನ್ನೋದು ಎಲ್ಲಿವರೆಗೆ ಬರುತ್ತೆ ಅಂತ. ಅಣ್ಣ, ನಿಮ್ಮ ಅಭಿಮಾನಕ್ಕೆ ನಾವು ಯಾವಾಗಲೂ ಚಿರಋಣಿ ಅಣ್ಣ. ಅಂಬರೀಷ್ ಅಣ್ಣ ಮಾಡೋ ಮಾಡಿರೋ ಸಿನಿಮಾಗಳನ್ನು ನೋಡದೇ ಇರೋರೇ ಇಲ್ಲ. ಅಷ್ಟು ಸಿನಿಮಾಗಳನ್ನು ಅಚ್ಚಳಿದೆ ನೋಡ್ತೀನಿ ನಾನು ಸಿನಿಮಾನ. ಅದರಲ್ಲೂ ಅಂಥ ಸಿನಿಮಾ ಅಂದರೆ ಸೂಪರ್ ಡೂಪರ್ ಹಿಟ್ಟು ಅಣ್ಣಂದು ಚಕ್ರವ್ಯೂಹ. ಅದೆಲ್ಲ ನನಗೆ ನನ್ನ ಮಣ್ಣಿದು ವೀರ ಪರಂಪರೆದು ಇವೆಲ್ಲ ನೋಡ್ತಾ ಇದ್ರೆ ನಮ್ಗೆ ಏನೋ ಒಂಥರ ಖುಷಿ. ನಾವು ಅಂಬರೀಷ್ ಅಣ್ಣಂದು ಅದು ನೋಡಿ ಹುಡಿಕೊಂಬಂದು ಭಾಗ್ಯ ಇದು. ಅಣ್ಣ ನಮ್ಮೂರವರೇ ಆಗಿ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡೋಕೆ ಇಲ್ಲಿ ತನಕ ಬಂದಿದ್ರೆ ಅಣ್ಣ, ನಿಮ್ಗೆ ಒಳ್ಳೇದಾಗಲಿ.
ನಾ ಮೂರು ದಿನದಿಂದ ಅಣ್ಣಂಗೆ ಫೋನ್ ಮಾಡ್ತಾನೆ ಇದ್ರಿ, ಫೋನ್ ಹಾಕಿರಿ ಅಂತ.
ಏ ಅಣ್ಣ, ಸಾರಿ ಅಣ್ಣ, ನಾನು ಇರಲಿಲ್ಲ, ಬಟ್ ಒಳ್ಳೇದಾಗಲಿ. ಒಂದು ಅದ್ಭುತ ಇದು ಮಾಡಿದ್ರೆ ನಿಮ್ಮ ಸಾಧನೆಗೆ ಒಳ್ಳೇದಾಗಲಿ ಅಣ್ಣ.
ಹ್ಞೂ,
ಆದಷ್ಟು ಬೇಗ ಅಭಿ ಅಭಿಷೇಕ್ ಅಂಬರೀಷ್ ಅಣ್ಣನ, ಸುಮಲತಾ ಮೇಡಮ್ನ ಎಲ್ಲ ಮೀಟ್ ಮಾಡಿ ಒಳ್ಳೆ ಭಾಗ್ಯ ಸಿಗಲಿ.
ಹೋಗಿ ಬಂದಿದ್ದೀವಿ. ಮೀಟ್ ಮಾಡಿ ಅವ್ರ ಕೈಲೇ ಫಸ್ಟ್ ಬಿಡುಗಡೆ ಮಾಡ್ತೀವಿ.
ಆಯ್ತಾ? ಹೌದಾ?
ಹಾಂ
ಒಳ್ಳೇದಾಗ್ಲಿ ಅಣ್ಣ. ನೋಡಿ, ಎಲ್ಲ ಈ ಕ್ಯಾಲೆಂಡ್ರು ಸಿಗುತ್ತಾ ಎಲ್ರಿಗೂ?
ಹಾಂ, ಸಿಗುತ್ತೆ, ಎಲ್ರಿಗೂ ಸಿಗುತ್ತೆ. ಹಾಂ, ಪರ್ಚೇಸಿಂಗು ಸಿಗುತ್ತೆ, ಪರ್ಚೇಸಿಂಗ್ ಸಿಗುತ್ತೆ.
ಪರ್ಚೇಸಿಂಗಲ್ಲಿ ಸಿಗುತ್ತಾ ಅಥವಾ ಎಲ್ಲಿ ಸಿಗುತ್ತೆ? ಹಾಂ,
ಯಾರು ಬೇಕಾದವ್ರು ಕಾಲ್ ಮಾಡ್ಲೇಬೇಕಾರೆ ನಮ್ಮ ನಂಬರ್ಗೆ.
ಇವ್ರ ನಂಬರ್ ಹಾಕಿರ್ತಾರೆ.
ಆದರೆ ಕ್ಯಾಲೆಂಡರ್ ಐತೆ.
ಈ ಕ್ಯಾಲೆಂಡರ್ ಬೇಕಂದ್ರೆ ಆ, ನಮ್ಮ ಕುಮಾರ್ ನಾಯಕ್ ಅಣ್ಣನವ್ರನ್ನ ಭೇಟಿ ಮಾಡ್ಕೊಳ್ಳಿ, ಕ್ಯಾಲೆಂಡರ್ ಸಿಗುತ್ತೆ. Thank you, ಧನ್ಯವಾದಗಳು. Thanks ಅಣ್ಣ, ಇಲ್ಲಿ ಬಂದಿರೋರು ಎಲ್ರಿಗೂ thanks ಅಣ್ಣ, ಧನ್ಯವಾದಗಳು.